ಪತ್ರಗಳು ಮತ್ತು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ನಾವು 2 ತಿಂಗಳಿಂದ ಆಯೋಜನೆ ಮಾಡಿದ್ವಿ. ನಾವು ಮೊದಲನೇದಾಗಿ ಕೂಡ ಸ್ಲಂ ಬೋರ್ಡ್ಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ವಿ. ಆದರೂ ಕೂಡ ಅದನ್ನು ನಿರ್ಲಕ್ಷ್ಯ ತೋರಿಸಿದ್ರು. ಸೊ ಹಾಗಾಗಿ ನಾವೆಲ್ಲ ಕೂಡ ಎಲ್ಲ ಭಾಗಗಳಲ್ಲಿ ಬೆಂಗಳೂರಿನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಸ್ಲಮ್ಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಏನು ಅನ್ಯಾಯಗಳು ಆಗಿದ್ದಾವೆ ಮತ್ತು ಅವ್ರಿಗೆ ಹಕ್ಕುಪತ್ರಗಳು ಇಲ್ಲದೇ ಇರ್ತಕ್ಕಂಥದ್ದು ಮತ್ತು ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರ್ತಕ್ಕಂಥದ್ದನ್ನು ಗಮನಿಸಿ ನಾವು ಅಲ್ಲಿ ಚರ್ಚೆಗಳನ್ನು ಕೂಡ ಮಾಡಿ ನಾವು ಎರಡು ತಿಂಗಳಿಂದ ಇದುವರೆಗೂ ಕೂಡ ನಾವು ಒಂದು ಸಂಘಟಿತವಾಗಿ ಮಾಡಿ ಈ ಸಮಸ್ಯೆಗೆ ನಾವೇನಾದರೂ ಕೂಡ ಪರಿಹಾರವನ್ನು ಕಂಡುಕೊಳ್ಬೇಕು, ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಒತ್ತಾಯಿಸಬೇಕು ಅಂತ ಹೇಳಿ ನಮ್ಮ ಭೀಮ ಸಂಘಟನೆ ಮಹಾ ಒಕ್ಕೂಟದ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬೆಳಗ್ಗೆಯಿಂದ ನಾವು ಇಲ್ಲಿ ಕೂತ್ಕೊಂಡು ಅನಿರ್ದಿಷ್ಟ ಸತ್ಯಾಗ್ರಹ ಮಾಡ್ತೇವೆ ಅಂತ ಹೇಳಿ ಮುಂದೆ ನಾವು ಸುದ್ದಿಗೋಷ್ಠಿಗಳನ್ನು ಕೂಡ ಮಾಡಿ ಕರಪತ್ರಗಳನ್ನು ಬಿಡುಗಡೆ ಮಾಡಿ ಪತ್ರಿಕಾ ಮಾಧ್ಯಮಗಳಲ್ಲಿ ನಮ್ಮ ಮಾಧ್ಯಮ ಮಿತ್ರರಲ್ಲೆಲ್ಲ ಕೂಡ ನಾವು ಸುದ್ದಿಗೋಷ್ಠಿಗಳನ್ನು ಎಲ್ಲ ಭಾಗಗಳಲ್ಲೂ ಕೂಡ ಅವರವರ ಭಾಗಗಳಲ್ಲಿ ಮಾಡಿದ್ವಿ. ಈಗ ನಾವು ಬೆಳಗ್ಗೆಯಿಂದ ಬಂದು ಇಲ್ಲಿ ಹೋರಾಟದಲ್ಲಿ ಕೂತಿದ್ದೀವಿ. ಈ ಸ್ಲಂ ಬೋರ್ಡಲ್ಲಿರ್ತಕ್ಕಂಥ ಏನು ಡಾಕ್ಟರ್ ಅಶೋಕ್ ಅಂತ ಹೇಳಿ ಅವ್ರು ಮಾತ್ರನೇ ಬಂದು ಈ ಮನವಿಯನ್ನು ಸ್ವೀಕಾರ ಮಾಡಿ ಹೋಗಿದ್ದಾರೆ. ವಸತಿ ಸಚಿವರು ಸಂಬಂಧಪಟ್ಟಂತ ಯಾರಾದರೂ ಕೂಡ ಅವರ PAನೋ ಅಥವಾ ಸರ್ಕಾರದ ಕಾರ್ಯದರ್ಶಿಗಳನ್ನು ಯಾರನ್ನು ಕೂಡ ನಮ್ಮನ್ನು ಕಳಿಸಿ ನಮ್ಮ ಸಮಸ್ಯೆ ಏನು ಅಂತಂದ್ಬಿಟ್ಟು ಹೇಳಿ ನಮಗೆ ಆ ಮಾಹಿತಿಯನ್ನು ಕೂಡ ತಗೊಳ್ಬೇಕಾಗಿತ್ತು ಮತ್ತು ಮನವಿಯನ್ನು ಕೂಡ ಸ್ವೀಕಾರ ಮಾಡಬೇಕಾಗಿತ್ತು. ಆದರೂ ಕೂಡ ಇದುವರೆಗೂ ಆಯಿತು. ಬೆಳಗ್ಗೆಯಿಂದ ನೋಡಿ ಸಂಜೆ ಆಗ್ತಾ ಬಂತು, ಇನ್ನೂ ನಾವೆಲ್ಲ ಕೂಡ ಮನೆಗಳಿಗೆ ತೆರಳಿರಲಿಲ್ಲ. ಎಲ್ಲ ವಯಸ್ಸಾಗಿರ್ತಕ್ಕಂಥವ್ರು, ಮಕ್ಕಳು ಎಲ್ಲರೂ ಕೂಡ ನಾವು ಇನ್ನೂ ಇದೇ ಜಾಗದಲ್ಲಿ ನಾವು ಕೂತ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅವ್ರು ಇನ್ನೂ ಗಮನ ಹರಿಸಲಿಲ್ಲ. ಕಾರಣ ಏನು ಅಂತ ಹೇಳಿ ಕೂಡ ಗೊತ್ತಿಲ್ಲ. ಆದರೂ ಕೂಡ ನಾವು ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ಈ ಜಾಗದಲ್ಲಿ ಸ್ಥಳವನ್ನು ಖಾಲಿ ಮಾಡೋದಿಲ್ಲ ಅಂತ ಹೇಳಿ ನಾವು ನಿರ್ಧಾರವನ್ನು ಮಾಡಿಕೊಂಡು ನಾವು ಈ ಜಾಗದಲ್ಲಿ ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ನಾವು ಮಾಡ್ತಾ ಇದ್ದೀವಿ. ಕಾಡುಗೋಡಿ ಸಣ್ಣಪ್ಪ ಅಂತ ಹೇಳಿ ರಾಜ್ಯಾಧ್ಯಕ್ಷ. ಬೆಂಗಳೂರಿನಲ್ಲಿರ್ತಕ್ಕಂಥ ಮಹದೇವಪುರ ಕ್ಷೇತ್ರ ಅದು ಬಹಳ ಕ್ಷೇತ್ರಗಳಲ್ಲಿ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಕ್ಷೇತ್ರ. ಆ ಮಹದೇವಪುರ ಕ್ಷೇತ್ರದಲ್ಲಿ ಎಲ್ಲವೂ ಕೂಡ ಮೀಸಲಾತಿ ಕ್ಷೇತ್ರ ಅಂತ ಹೇಳಿ ಅದನ್ನು ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಆ ಕ್ಷೇತ್ರದಲ್ಲಿ ಆ ವಾರ್ಡ್ ನಂಬರ್ 83 ಬೈಫರ್ಕೇಶನ್ ಆಗಿ ಇವತ್ತು 97 ಅಂತ ಹೇಳಿ ಗುರುತಿಸ್ಕೊಂಡಿದೆ. ಅಂತ ಒಂದು ಕಾಡುಗೋಡಿ ಅಂತ ಹೇಳಿ ಒಂದು ಗ್ರಾಮ, ಆ ಪಟ್ಟಣ. ಆ ಗ್ರಾಮದಲ್ಲಿ ಆ ಸಿದ್ಧಾರ್ಥ ಬಡಾವಣೆ ಅಂತ ಹೇಳಿ ಆ ಸಿದ್ಧಾರ್ಥ ಬಡಾವಣೆಯಲ್ಲಿ ಆ ಪೂರ್ವ ದಿಕ್ಕಿನಿಂದ ಆ ಏನು ಉತ್ತರ ದಿಕ್ಕಿಗೆ, ಪಶ್ಚಿಮದಿಂದ ಉತ್ತರ ದಿಕ್ಕಿಗೆ ಬೆಂಗಳೂರಿನಿಂದ ಚೆನ್ನೈಗೆ ಹಾದು ಹೋಗ್ತಕ್ಕಂಥ ಒಂದು ದೊಡ್ಡ ರೈಲ್ವೆ ಮಾರ್ಗ ಇದೆ. ಅದರಲ್ಲಿ ಅರ್ಧ ಗಂಟೆಗೆ ಒಮ್ಮೆ ಆ ರೈಲು ಸಂಚರಣೆ ಮಾಡ್ತದೆ. ಅದ್ರ ಜೊತೆ ಒಳಗಡೆ ಫುಡ್ ಗೋಡನ್ ಅಂತ ಹೇಳಿ ಆಹಾರ ಗೋದಾಮ್ ಇದೆ. ಆ ಗೋದಾಮಿಗೆ ಸಂಬಂಧಪಟ್ಟಂತೆ ಇನ್ನೊಂದು ರೈಲ್ವೆ ಹಳಿ ಹೋಗಿದೆ. ಆ ಪೂರ್ವ ದಿಕ್ಕಿನಲ್ಲಿ ಆ ದಕ್ಷಿಣ ಪಿನಾಕಿನಿ ನದಿ ಹರಿತದೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಈ ಚರಂಡಿ ಮತ್ತೆ ಈ ಶೌಚಾಲಯಗಳ ಏನು ಈ ವೇಸ್ಟೇಜ್ ವಾಟರ್ ಅಂತ ಅಂದ್ಬಿಟ್ಟು ಹೇಳಂತೀರಿ, ಅದೆಲ್ಲವೂ ಕೂಡ ಆ ಭಾಗದಿಂದಾನೇ ಹರಿದೋಗ್ಬೇಕು. ಬೆಂಗಳೂರಿನಿಂದ ಬರ್ತಕ್ಕಂಥದ್ದು ಅದು ಮಹದೇವಪುರ ಕ್ಷೇತ್ರದಿಂದನೇ ಹಾದೋಗ್ತದೆ. ಈ ಜನ ಅಲ್ಲಿ 1500 ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ 1500 ಜನ ಅಲ್ಲಿ ಮತದಾರರಿದ್ದಾರೆ. ಎಲ್ಲ ವರ್ಗದವರು ಕೂಡ ಅಲ್ಲಿದ್ದಾರೆ. ಒಂದೇ ಜಾತಿ ಅಂತ ಹೇಳಿಲ್ಲ, ಎಲ್ಲಾ ಜಾತಿಗಳು ಕೂಡ ಅಲ್ಲಿ ವಾಸ ಮಾಡ್ತಾ ಇದೆ. ಅವರಿಗೆ ಇದುವರೆಗೂ ಕೂಡ ರಸ್ತೆ ಅಂತ ಅಂದ್ಬಿಟ್ಟು ಹೇಳಿ ಇಲ್ಲ. ಈ ಬೆಂಗಳೂರಿನಲ್ಲಿರ್ತಕ್ಕಂಥ ಜನ ಅವರು ಬೇರೆ ಎಲ್ಲೋ ಗುಡ್ಡಗಾಡು ಪ್ರದೇಶಗಳಲ್ಲಿ ಇಲ್ಲ. ಆದ್ರೆ ಅವ್ರಿಗೆ ಆ ವಾಸ ಮಾಡ್ತಿರ್ತಕ್ಕಂಥ ಸ್ಥಳದಿಂದ ಹೊರಗಡೆ ಬರ್ಬೇಕು ಅಂತ ಅಂದ್ಬಿಟ್ಟಂದ್ರೆ ರೈಲ್ವೆ ಹಳಿನ ದಾಟ್ಕೊಂಡ್ ಬರ್ಬೇಕು ಅಥವಾ ನದಿಯನ್ನ ದಾಟ್ಕೊಂಡು ಆಚೆ ಕಡೆಗೆ ಬರ್ಬೇಕು. ಅಂತ ಒಂದು ದುರ್ಸ್ಥಿತಿ ಒಳಗಡೆ ಅವರೆಲ್ಲ ಕೂಡ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಮನವಿಗಳನ್ನ, ಸರ್ಕಾರಕ್ಕೆ ಮನವಿಗಳನ್ನ ಕೂಡ ಕೊಟ್ಟಿದ್ದೀವಿ. ನಮಗೆ ರಸ್ತೆ ಆಗ್ಬೋದು ಅಥವಾ ರೈಲ್ವೆ ಹಳಿ ಕೆಳಗಡೆ ಒಂದು ಕೆಳಸೇತುವೆಯನ್ನ ನಿರ್ಮಾಣ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹೇಳಿ ನಾವು ಈಗಾಗಲೇ ಸಾವಿರಾರು ಜನಗಳನ್ನ ಇಟ್ಕೊಂಡು ನಾವು ಅಲ್ಲಿ ಹೋರಾಟವನ್ನು ಕೂಡ ಮಾಡಿ ಸರ್ಕಾರಕ್ಕೆ ಮತ್ತೆ ಮನವಿಗಳನ್ನ ಕೂಡ ಕೊಟ್ಟಿದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಳಜಿ ವಹಿಸ್ಲೇ ಇಲ್ಲ. ನಾವು ಟ್ಯಾಕ್ಸ್ಗಳು ಕಟ್ತಾ ಇದ್ದೀವಿ, ಅಲ್ಲಿ ಕುಡಿಯೋದಕ್ಕೆ ನೀರಿಲ್ಲ. ಜೊತೆ ಒಳಗಡೆ ಶಂಕರಾಪುರ ಅಂತ ಅಂದ್ಬಿಟ್ಟು ಹೇಳಿ ಸರ್ವೆ ನಂಬರ್ 114, 115ರಲ್ಲಿ 65 ವರ್ಷಗಳಿಂದ ಅವರು ಅಲ್ಲಿ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ವೋಟರ್ ಐಡಿಗಳು ಕೊಟ್ಟಿದ್ದಾರೆ, ಮತ್ತೆ ಆಧಾರ್ ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ. ಕೆಲವು ರಸ್ತೆಗಳನ್ನು ಕೂಡ ಹಾಕಿ ಏನು ಸರ್ಕಾರದಿಂದ ಸವಲತ್ತುಗಳನ್ನು ಕೊಡ್ಬೇಕು ಎಲ್ಲವೂ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ ಕೂಡ 65 ವರ್ಷಗಳಿಂದ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿರೋದಿಲ್ಲ. ಸೊ ಹಕ್ಕುಪತ್ರವನ್ನ ಕೊಡಬೇಕು ಅಂತ ಒಂದು ಬೇಡಿಕೆ. ಜೊತೆಯಲ್ಲಿ ಏನು ನಮಗೆ ಸರ್ವೆ ನಂಬರ್ 276ರಲ್ಲೂ ಕೂಡ ಅಲ್ಲಿ ಒಂದು 35 ಮನೆಗಳು, ಅದು ಕೂಡ 45 ವರ್ಷಗಳಿಂದ ವಾಸ ಮಾಡ್ಕೊಂಡಿದ್ದಾರೆ ಅದೇ ಗ್ರಾಮದಲ್ಲಿ ಕಾಡುಗೋಡಿನಲ್ಲಿ. ಅವ್ರಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡ್ಲಿಲ್ಲ. ಸರ್ವೆ ನಂಬರ್ 1ರಲ್ಲಿ ಏನು ಅಲ್ಲಿ ಸಂಪೂರ್ಣವಾಗಿ ಎಲ್ಲ ದಲಿತರ ಕುಟುಂಬಗಳು ವಾಸ ಮಾಡ್ಕೊಂಡಿರ್ತಕ್ಕಂಥದ್ದು. ಅಲ್ಲೂ ಕೂಡ ಸಾವಿರಾರು ಮನೆಗಳಿದಾವೆ, ಕುಟುಂಬಗಳಿದಾವೆ, ಅವ್ರಿಗೂ ಕೂಡ ಹಕ್ಕುಪತ್ರಗಳನ್ನ ಕೊಡ್ಬೇಕು ಅಂತ ನಮ್ಮ ಒತ್ತಾಯ ಇದೆ. ಜೊತೆನಲ್ಲಿ ಕುಡಿಲಿಕ್ಕೆ ಸಂಪೂರ್ಣವಾಗಿ ನೀರಿಲ್ಲ, ಅಲ್ಲಿ ಬಹಳ ಕಷ್ಟದಲ್ಲಿರ್ತಕ್ಕಂಥವ್ರು. ಸುಮಾರು ನಾವೇ ಖುದ್ದಾಗಿ ನಮ್ಮ ಸ್ವಂತ ಹಣದಿಂದ ಅಲ್ಲಿ ಬೋರ್ವೆಲ್ಗಳನ್ನೆಲ್ಲ ಕೂಡ ಕೊರೆಸಿದ್ದೀವಿ, ಆದ್ರೂ ಕೂಡ ನೀರು ಅಭಾವ ಇದೆ. ಹಾಗಾಗಿ ನಮಗೆ ಕಾವೇರಿ ಜಲಮಂಡಳಿಯಲ್ಲಿ ಕೂಡ ನಾವು ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ, ಅಂದ್ರೆ ಅವ್ರಿಗೆ ಮನವಿಗಳನ್ನ ಕೊಟ್ಟಿದ್ದೀವಿ, ನಮಗೆ ಕುಡಿಯೋದಕ್ಕೆ ನೀರು ಕೊಡಿ ಅಂತ ಅಂದ್ಬಿಟ್ಟು ಹೇಳಿ. ಸೊ ಆ ಸಂದರ್ಭದಲ್ಲಿ ನಮಗೆ ಅವರು ಬರ್ತೀನಿ, ನಾವು ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿ ಅಂತ ಹೇಳ್ತಾನೆ ಇದ್ದಾರೆ ಹೊರತು ಇದುವರೆಗೂ ಕೂಡ ಕಾವೇರಿ ನೀರು ಕೊಡ್ಲಿಲ್ಲ. ಹಾಗಾಗಿ ನಮಗೆ ಕಾವೇರಿ ಜಲಮಂಡಳಿಯಿಂದ ನಮಗೆ 5ನೇ ಹಂತದ ಕಾವೇರಿ ನೀರನ್ನ ನಮಗೆ ಸರಬರಾಜನ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು ಹೇಳಿ ಒಂದು ದೊಡ್ಡ ಬೇಡಿಕೆಯನ್ನ, ಹಕ್ಕುಪತ್ರ ಮತ್ತೆ ಕುಡಿಯುವ ನೀರಿನ ಒಂದು ವಿಚಾರದಲ್ಲಿ ನಾವು ದೊಡ್ಡ ಬೇಡಿಕೆಯನ್ನ ಇಟ್ಟಿದ್ದೇವೆ. ಸೊ ಹಾಗಾಗಿ ಸರ್ಕಾರ ಇವತ್ತು ನಮ್ಮ ಮನವಿಯನ್ನು ಕೂಡ ಸ್ವೀಕಾರ ಮಾಡಿ ಏನು ನಮಗೆ ಆಗುತ್ತಿರತಕ್ಕಂತ ಸಮಸ್ಯೆಗಳನ್ನ ಅವರು ಸ್ಪಂದಿಸಬೇಕು. ಒಂದು ವೇಳೆ ಸ್ಪಂದಿಸದೇ ಇದ್ದಂತ ಸಂದರ್ಭದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ನಾವು ಇದೇ ಜಾಗದಲ್ಲಿ ಅನಿರ್ದಿಷ್ಟ ಸತ್ಯಾಗ್ರಹವನ್ನ ನಾವು ಮುಂದುವರಿಸ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವೆಲ್ಲ ಕೂಡ ಒತ್ತಾಯ ಮಾಡ್ತೇವೆ.